ನಾವ್ ಜಾಗ ನೋಡಕ್ ಬರ್ತೀನಿ ಅಂದ್ರೆ ಎಷ್ಟೋ ತಾತ ಬರ್ಲೇ ಇಲ್ಲ ನೋಡಿ. ಇನ್ನು ಎಲ್ಲಿ ಅದ್ರನೇ ನಾವು ಹೊಳಿಗಳು ಹೋದ್ರ ನಮ್ಮ ಬಡ್ಸಿ ಮಕ್ಕಳು. ಆ ಬಂದ್ರಪ್ಪ. ಬರ್ಬರ್ರಿ ಅಣ್ಣಾರ, ಆರಾಮದಿರಿ?
ಹಾ, ಆರಾಮದೇವ್ರಿ, ನೀವ್ರಿ?
ಆರಾಮದೇವ್ರಿ. ನೀವ್ರಿ ಅಣ್ಣಾರ? ಯಾಕ್ರಿ ಅಣ್ಣಾರ ಇವ್ರಿಗೆ ಆರಾಮಿಲ್ಲನ್ರಿ?
ಏ ಆರಾಮದಾರ್ರಿ.
ಮತ್ತೇನು ಹೇಳಿಲ್ಲಲ್ರಿ ಇವ್ರು?
ಆರಾಮದೇನ್ರಿ?
ಆರಾಮದಿರಿ? ಈ ಸಮಾಧಾನ ಆತ್ ನೋಡ್ರಿ ನಂಗ. ಬರ್ರಿ ಬರ್ರಿ, ಜಾಗ ಇಲ್ಲ ಐತಿ ನೋಡ್.
ಮಾತ್ರ ಮಸ್ತ್ ಐತಿ. ಇಲ್ಲೊಂದ್ ಡಾಬಾ ಹಾಕಿ ಮಸ್ತ್ ದುಡಿತೀವಿ ನೋಡಿ.
ಹ್ಮ್ ಹೌದ್ ದೋಸ್ತ.
ಹೆಂಗಾರ ಮಾಡ ಹೊಟ್ಟಿ ಜಾಗ ಬಿಡಾಕ ಬಿಡ, ತೊಗೊಂಬಿಡಿ ನೀನ.
ಹಾ, ರೋಡ್ನು ಹೆಂಗಂದ್ರು ಇಲ್ಲೇ ಐತೆ, ಮಸ್ತ್ ನಡಿತೈತಿ.
ಹಾ, ಇಲ್ಲೇ ಐತಿ.
ಬಾ ಹೆಂಗಾರ ಮಾತಾಡ ಬಾ.
ನಡಿ ನಡಿ ಮಾತಾಡ.
ಅಣ್ಣಾರ ಜಾಗ ಮಾತ್ರ ಮನ್ಸಿಗೆ ಬಂದೈತ್ರಿ, ತಗೊಂತೇವ್ರಿ ಇದನ್ನ.
ಹೌದ್ರಿ ಅಣ್ಣಾರ? ಏ ಚಲೋ ಆತ್ ಬಿಡ್ರಿಪ್ಪ. ಬರ್ರಿ, ಇಲ್ಲೇ ಬಿಸಿಲು ಬಾಳ ಐತಿ, ಅಲ್ಲಿ ನೆಳ್ಳಿಗ್ ನಿಂತ ವ್ಯವಹಾರದ ಮಾತಾಡೋಣ ಬರ್ರಿ ಬರ್ರಿ ಬರ್ರಿ.
ಅಣ್ಣಾರ ಜಾಗ ಮನ್ಸಿಗೆ ಬಂದೈತ್ರಿ. ಜಾಗ ಎಷ್ಟ್ ಐತ್ರಿ ಅದ?
ನೋಡ್ರಿ ಅಣ್ಣಾರ, ಜಾಗ ಮೂವತ್ತೈದು ಅರವತ್ತೈದು ಐತಿ ನೋಡ್ರಿ.
ಹೌದ್ರ? ರೇಟ್ ರೀ?
ನೋಡ್ರಿ, ಎಲ್ಲಾ ಕಡೆ ಮೂವತ್ತೈದು ಅರವತ್ತೈದಕ್ಕ ಎಂಟರಿಂದ ಒಂಬತ್ತು ಲಕ್ಷ ರೂಪಾಯಿ ಐತಿ. ನಾ ನಿಮಗ ಏಳು ಲಕ್ಷ ರೂಪಾಯಿ ಕೊಡಾಕತ್ತೀನಿ.
ಹಾ ದೋಸ್ತ, ಏನ್ ಏಳು ಲಕ್ಷ ಹೇಳತನ?
ದೋಸ್ತ ನಾ ಮಾತಾಡೋಣ ತಡಿ. ಅಣ್ಣಾರ ಅಷ್ಟ್ ಭಾಳ ಆಕೈತ್ರಿ, ರೇಟ್ ರೋಟ್ ಕಮ್ಮಿ ಮಾಡ್ರಿ.
ಏನ್ರಿ ಕಮ್ಮಿ ಮಾಡ್ಬೇಕ್ರಿ? ಏ ಕಮ್ಮಿ ಎಲ್ಲ ಮಾಡಕ್ ಬರಂಗಿಲ್ರಿಪ್ಪ, ನಾನ ಕಮ್ಮಿ ರೇಟ್ದಾಗ ಕೊಡಾಕತ್ತೀನಿ. ಹ್ಮ್ ಒಂದ್ ಕೆಲಸ ಮಾಡ್ರಿ, ಆರ್ ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಕೊಡ್ರಿ.
ಏ ಏನ್ರಿ ಅನ್ನಾರ, ಬರೇ ಒಂದ ಸಾವಿರ ಕಡಿಮೆ ಮಾಡಿದ್ರಲ್ರಿ? ನೋಡ್ ರೇಟ್ ಹೇಳ್ರಿ ಇನ್ನೊಮ್ಮೆ.
ಹ್ಞೂ, ಮತ್ತೆ ಇನ್ನೆಷ್ಟು ಕಮ್ಮಿ ಮಾಡ್ಬೇಕ್ರಿ?
ಅನ್ನಾರ ಆರ್ ಲಕ್ಷ ಐವತ್ ಸಾವಿರ ಕೊಡ್ತೀನಿ ನೋಡ್ರಿ.
ಆರು ಐವತ್ತಾರ? ಯಾ ಬರಂಗಿಲ್ಲ, ಹೋಗ್ಬಿಡ್ರಿ ಹೋಗ್ಬಿಡ್ರಿ ಹೋಗ್ಬಿಡ್ರಿ.
ಹಾ ಮತ್ತೆ ಎಷ್ಟ್ ಹೇಳ್ರಿ?
ನೋಡ್ರಿ ಅಣ್ಣಾರ, ಜಾಗ ನೋಡಕ ನೀವ ಬಂದಿರಿ, ನೀವ ಒಂದ್ ರೇಟ್ ಹೇಳ್ರಿ.
ಲಾಸ್ಟ್ ಆರು ಎಪ್ಪತ್ತು ಕೊಡ್ತೀವಿ ನೋಡ್ರಿ ಅಣ್ಣಾರ.
ಏ ಅಷ್ಟಕ್ ಬರೋದಿಲ್ಲ ಬಿಡ್ರಿ.
ಅನ್ನಾರ ಲಾಸ್ಟ್ ಆರು ಎಪ್ಪತ್ತೊಂದ್ ಕೊಡ್ತೀನಿ ನೋಡ್ರಿ.
ಏ ಇಲ್ರಿ, ಆರು ತೊಂಬತ್ತೆಂಟು ಕೊಡ್ರಿ.
ಏ ಇಲ್ರಿ ಅಣ್ಣ, ಆರು ಎಪ್ಪತ್ತೆರಡು ಕೊಡ್ತೀನಿ ನೋಡ್ರಿ.
ಇಲ್ರಿ, ಆರು ತೊಂಬತ್ತೇಳು ಕೊಡ್ರಿ.
ಏ ಇಲ್ರಿ ಅನ್ನಾರ, ಲಾಸ್ಟ್ ಆರು ಎಪ್ಪತ್ಮೂರು ಕೊಡ್ತೀನಿ ನೋಡ್ರಿ.
ಇಲ್ರಿ, ಆರು ತೊಂಬತ್ನಾಲ್ಕು ಕೊಡ್ರಿ.
ಏ ಇಲ್ರಿ ಅನ್ನಾರ, ಲಾಸ್ಟ್ ಆರು ಎಪ್ಪತ್ನಾಲ್ಕು ಕೊಡ್ತೀನಿ ನೋಡ್ರಿ.
ಇಲ್ರಿ, ಆರು ತೊಂಬತ್ತೈದು ಕೊಡ್ರಿ.
ಇಲ್ರಿ ಅನ್ನಾರ, ಲಾಸ್ಟ್ ಆರು ಎಪ್ಪತ್ನಾಲ್ಕು ಕೊಡ್ತೀನಿ ನೋಡ್ರಿ.
ಇಲ್ರಿ, ಲಾಸ್ಟ್ ಆರು ತೊಂಬತ್ನಾಲ್ಕು ಕೊಡ್ರಿ.
ಅಣ್ಣಾರ ಲಾಸ್ಟ್ ಆರು ಎಂಬತ್ತು ಕೊಡ್ತೀನಿ ನೋಡ್ರಿ.
ಅಣ್ಣಾರ ಲಾಸ್ಟ್ ಆರು ತೊಂಬತ್ತು ಕೊಡ್ರಿ, ಇಲ್ಲಾಂದ್ರೆ ಬಿಟ್ಟು ಹೋಗ್ಬಿಡ್ರಿ ನೀವು. ಹೋಗ್ಬಿಡ್ರಿ ಹೋಗ್ಬಿಡ್ರಿ.
ದೋಸ್ತ ಏನ್ಲಿ ಅವ ಲಾಸ್ಟ್ ಆರು ತೊಂಬತ್ತೇಳು ಅಂತಾನಲ್ಲ?
ದೋಸ್ತ ಅವ ಅದ್ರಕ್ಕೆ ಕಮ್ಮಿ ಬರಂಗಿಲ್ಲ ಅನ್ಸುತ್ತೆ.
ಹಾ
ರೊಕ್ಕ ಕೊಟ್ಟು ಬಿಡ. ನೀ ಆ ಜಾಗ ತಗೊಂಡೆ ಒಂದ್ ವರ್ಷ ಜಾಗ ತೆಗಿತಿ ಅಷ್ಟ್ ರೊಕ್ಕನ.
ಹಂಗಂತ್ಯ? ಆಯ್ತು ಅವ್ರ ಕೊಡ್ತೇವ್ರಿ.
ಆರು ತೊಂಬತ್ತು ಕೊಡ್ತೀರಾ ಅಣ್ಣಾರ? ಏ ಬೇಷ್ ಆತ್ರಿ, ಚಲೋ ಆತ. ಒಂದ್ ಕೆಲಸ ಮಾಡ್ರಿ, ನಾಳೆ ಪೇಪರ್ ಗೀಪರ್ಸ್ ಎಲ್ಲ ರೆಡಿ ಮಾಡ್ಕೊಂಡು ನಿಮ್ಗೆ ಫೋನ್ ಹಚ್ತೇನ್ರಿ. ರಿಜಿಸ್ಟರ್ ಆಫೀಸಿಗೆ ಬಂದ್ಬಿಡ್ರಿ, ಅಲ್ಲೇ ವ್ಯವಹಾರ ಎಲ್ಲ ಮುಗ್ಸೋಣಂತ.
ಕೊಡ್ರಿ ಮೂವತ್ ಸಾವಿರ ಅಡ್ವಾನ್ಸ್.
ಏನ್ ರೀ ದೋಸ್ತ, ಅಡ್ವಾನ್ಸ್ ಮೂವತ್ ಸಾವಿರ ಕೇಳ ಅಂತಾನಲ್ಲ, ಎದಕ್ ರೀ ಅನ್ನಾರ?
ಎದಕ್ರಿ ಅಣ್ಣಾರ? ಅಲ್ರಿ, ನಾಳೆ ನಿಮ್ಕಿಂತ ಒಳ್ಳೆ ಚಲೋ ಗಿರಾಕಿ ಸಿಕ್ತಂದ್ರ ಅವ್ರಿಗೆ ಮಾರಿಬಿಡ್ತೇನೆ ನೋಡ್ರಿ ನಾ. ಮತ್ತ ನೀವು ಅಡ್ವಾನ್ಸ್ ಕೊಟ್ರಿ ಅಂದ್ರ ಈ ಜಾಗ ಇಟ್ಕೊಂಡಿರ್ತೀನಿ, ನಾಳೆ ಎಲ್ಲ ವ್ಯವಹಾರ ಮುಗ್ದಿಂದಾಗ ನಿಮ್ಮನ್ನ ಕಳಿಸ್ತೀನಿ. ನೀವು ಈಗ ಅಡ್ವಾನ್ಸ್ ಕೊಡಿಲ್ಲ ಅಂದ್ರೆ ಬೇರೆದವ್ರು ಚಲೋ ಸಿಕ್ಕಂದ್ರ ಅವ್ರಿಗೆ ಮಾರಿಬಿಡ್ತೇನೆ ನಾನು.
ಕೊಟ್ಟು ಬಿಡ್ಲಿ, ಮತ್ತ ಆ ಜಾಗ ಬೇರೆದಾರ ಯಾರ್ಯಾರ ಮಾರ್ಕೆಟ್ ನಮ್ಗೆ ಲಾಸ್ ಆಕೈತಿ.
ಹಂಗಂತ್ಯಾ?
ಕೊಟ್ಟು ಬಿಡ ಹೋಗ್ಲಿ.
ಹಾ ಆಯ್ತು ತೋರ ಅಣ್ಣಾರ, ಕೊಡ್ತೇನ್ರಿ. ಅಣ್ಣಾರ, ಈಗ ಕೊಡ್ತೇನ್ರಿ ಅಡ್ವಾನ್ಸ್. ಮತ್ತ ಆ ಜಾಗ ಯಾರ್ಯಾರ ಕೊಟ್ಗಿಟ್ಟಿರಿ ನೀವು?
ಏ ಅಣ್ಣಾರ, ಅಡ್ವಾನ್ಸ್ ಇಸ್ಕೊಂಡಿಂದ ಹಂಗ ಮಾಡಕ್ ಬರ್ತೈತೇನ್ರಿ?
ಅದು ಕರೆನ ಬಿಡ್ರಿ. ಹಾ ಅದಾವ್ರಿ ಅಣ್ಣಾರ, ತೋರಿ.
ಅಣ್ಣಾರ ಅದಾವ್ರಿ, ನಾಳೆ ಪೇಪರ್ಸ್ ಗಿಪರ್ಸ್ ಎಲ್ಲ ರೆಡಿ ಮಾಡಿಸ್ಕೊಂಡ ರಿಜಿಸ್ಟರ್ ಆಫೀಸ್ಗೆ ಬಂದ್ ಬೆಟ್ಟಕ್ಕೇನ್ರಿ ನಿಮ್ಗ. ಆತ್ರ ಫೋನ್ ಹಚ್ತೇನ್ರಿ ನಿಮ್ಗ. ಹಾ ರೀ.
ದೋಸ್ತ, ನಾಳೆ ಈ ಜಾಗ ನಮ್ಮ ಹೆಸರಲ್ಲಿ ಹಾಕೈತಿ.
ಹಾ ಹಾ
ಇಲ್ಲೊಂದ್ ಗಾಡದೊಂದ್ ಡಾಬಾ ಹಾಕಿ ಶಿಸ್ತು ರೊಕ್ಕ ಮಾಡೋನ್ ದೋಸ್ತ.
ಹಾ ಮಾಡೋಣ ದೋಸ್ತ, ಹಂಗ ಮಾಡೋಣ.
ಹೋಯ್, ಇಲ್ಲೇನ್ ಮಾಡವಂತಿರ್ಲೆ? ಎದಕ್ ಕುಣ್ಯಾಗ ಕುಂತೀರಿ? ಆ
ಸರ, ಈ ಜಾಗ ತಗೊಂಡಿರಿ ನಾವು.
ಸರ, ಈ ಜಾಗದಾಗ ದೊಡ್ಡ ಡಾಬಾ ಕಟ್ಬೇಕಂತ ಮಾಡೇವ್ರಿ, ಅದಕ್ಕ ತಗೊಂಡೇವ್ರಿ.
ಏಯ್, ಇದು ಸರ್ಕಾರ ಜಾಗ, ಇದನ್ನ ಹೆಂಗ್ ಮಾರಾಕ್ ತಗೊಂಡ್ರಿಲೆ?
ಸರ, ಏನ್ ಹೇಳತ್ತೀರಿ ನೀವು? ಈಗ ಆರ್ ಲಕ್ಷ ತೊಂಬತ್ ಸಾವಿರಕ್ ಮುಗಿಸ್ಕೊಂಡಿವ್ರಿ, ಮತ್ತ ಅಡ್ವಾನ್ಸ್ ಮೂವತ್ ಸಾವಿರ ಕೊಟ್ಟಿವ್ರಿ.
ಲೇ ನಿಮ್ಮವ್ರ, ಇದು ಸರ್ಕಾರ ಜಾಗ, ಹಂಗ್ ಮಾರಾಕ್ ಬರಂಗಿಲ್ಲ. ಯಾರ ಬಕ್ರ ಮಾಡ್ಯಾರ ನೋಡ್ ನಿಮಗ.
ಸರ, ಅವ್ನ್ ನೋಡಕ್ ಒಳ್ಳೆ ಮನುಷ್ಯ ಇದ್ದಂಗ ಇದ್ನರಿ.
ಆ ಬಾಳ ಒಳ್ಳೆ ಮನುಷ್ಯ ಇದ್ನಾ? ತಡಿ, ಒಳ್ಳೆ ಮನುಷ್ಯ ಇದ್ನ? ಆ ಒಳ್ಳೆ ಮನುಷ್ಯ ಇವನ ನೋಡ ಕರೆಕ್ಟ್ ಆಗಿ ಒಂದ್ಸಲ.
ಸರ, ಇವ್ನ ರೀ ಅವ.
ಲೇ ಇವ ದೊಡ್ಡ ಲಫಂಗ್ ಸೊಳ ಮಗ ಅದಾನ ಲೇವ. ಊರೂರ ಅಡ್ಡಾಡಿ ಎಲ್ಲಿ ಖಾಲಿ ಜಾಗ ಇರ್ತೈತ್ ನೋಡು, ಅದನ್ನ ನೋಡಿ ಫೋಟೋ ಹೊಡೋದು ಹಾಕ್ತಾನ, ನಂಬರ್ ಹಾಕ್ತಾನ, ಈ ಜಾಗ ಮಾರಾಟಕ್ಕೆ ಇದೆ ಅಂತೇಳಿ ಊರೆಲ್ಲ ಪೋಸ್ಟರ್ ಅಂಟಿಸ್ತಾನ. ಬರೋಬ್ಬರಿ ಟಪ್ಪಿಗೆ ಹಾಕ ನಿಮಗ. ಪೋಸ್ಟರ್ ನೋಡಿ ಬಂದರ್ ಕಡೆ ಪೇಪರ್ ರೆಡಿ ಮಾಡಿಸ್ತೀನಿ ಅಂತೇಳಿ ಅಡ್ವಾನ್ಸ್ ಇಸ್ಕೊಂಡು ಊರ ಬಿಟ್ಟು ಹೋಕಾನವ, ಮತ್ ಬೇರೆ ಊರಿಗೆ ಹೋಕಾನ.
ಸರ, ಅವ್ನ್ ಫೋನ್ ನಂಬರ್ ಐತ್ರಿ ನನ್ ಕಡೆ.
ಅದೇನ್ ಉಪಯೋಗ ಇಲ್ಲಿ, ಆ ಸಿಮ್ ಮೂರ್ ಚಲಿರ್ತಾನವ ಆಗ್ಲೇ.
ಸರ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ ನೋಡ್ರಿ.
ಲೇ, ಅವ್ನ್ ಪೊಲೀಸ್ ಹುಡ್ಕಾಕಂತ ಐದ್ ವರ್ಷ ಆತ, ಇನ್ನೂ ಯಾರಿಗ್ ಸಿಕ್ಕೇ ಇಲ್ಲ ಅವ. ಸಿಕ್ಕಿನಾಗ ನೋಡೋಣ ಅಂತ ನಡ್ರಿ, ಜಾಗ ಖಾಲಿ ಮಾಡ್ರಿ, ಜಾಗ ಸರ್ವೆ ಮಾಡ್ಬೇಕ ನಾವ್. ಏ ಮಕ್ಕಳ ಮಕ್ಕಳ ನಡ್ರಿ ಹೊರಗೆ, ಹೊರಗಾಕ್ಲಿ ಅವ್ನ ಹೊರಗ.
ಏ ಯಾರ್ರಿ ಹೊರಗ್ರಿ.
ನಡಿ, ನೀವು ಬೇರೆ ನಡಿ.
ಯಪ್ಪ, ಈ ಊರಾಗ ಒಂದ್ ಎರಡ್ ಲಕ್ಷ ರೂಪಾಯಿ ದುಡ್ದೆ. ಇನ್ ಮುಂದಿನವ್ರಿಗೆ ಹೋಗಿ ಎಲ್ರ ಒಂದ್ ಖಾಲಿ ಜಾಗ ನೋಡಿ ಅದ್ರದೊಂದ್ ಫೋಟೋ ಹೊಡೆದ್ ಪೋಸ್ಟರ್ ಹಾಕಿಸಿ ಇನ್ನೊಂದ್ ಎರಡ್ ಲಕ್ಷ ರೂಪಾಯಿ ದುಡ್ದು ಬಿಡ್ಬೇಕ.